ಲಿಂಗಾಯತರಿಗೆ ಸಿಎಂ ಸ್ಥಾನ ನೀಡಿ: ರಂಭಾಪುರಿ ಶ್ರೀ. ಕಲಬುರಗಿ: ಬಹುಸಂಖ್ಯಾತ ವೀರಶೈವ ಲಿಂಗಾತರಿಗೆ ಮಾನ್ಯತೆ ದೊರಕುವಂತಾಗಲು ಮುಖ್ಯಮಂತ್ರಿ ಸ್ಥಾನ ಲಿಂಗಾಯತರಿಗೆ ನೀಡುವುದರಲ್ಲಿ ತಪ್ಪೇನಿಲ್ಲ ಎಂದು ಬಾಳೆಹೊನ್ನೂರು ರಂಭಾಪುರಿ ಪೀಠದ ಜಗದ್ಗುರು ಡಾ. ವೀರಸೋಮೇಶ್ವರ ಶಿವಾಚಾರ್ಯರು ಹೇಳಿದರು.
ಬಂದಿಲ್ಲ ಅನ್ನುವಂಥ ಕೊರಗು ಅವರನ್ನು ಕಾಡ್ತಾ ಇದೆ. ಆ ಜನಪ್ರತಿನಿಧಿಗಳು ಮುಂದಿನ ದಿನಗಳಲ್ಲಿ ಏನಾದರೂ ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ಯಾವ ಮುಖವನ್ನು ಇಟ್ಕೊಂಡು ಅವರು ಹೋಗಲಿಕ್ಕೆ ಬರೋದಿಲ್ಲ.
ನಮ್ಮ ಸಮುದಾಯದವರು
ಅದಕ್ಕೆ ಇದು ಒಂದು ಸಮುದಾಯ ಅಂತಲ್ಲ, ಬಟ್ ಆಯಾ ತಾಲೂಕಿನ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಒಂದು ಅನುಕೂಲವನ್ನು ಕಲ್ಪಿಸಿಕೊಡುವಂಥದ್ದು ಒಳ್ಳೆಯ ಕೆಲಸ. ಗ್ಯಾರಂಟಿ ಕೈ ಬಿಟ್ಟರೆ ಸರ್ಕಾರಕ್ಕೆ ಪೆಟ್ಟಾಗಬಹುದು ಅನ್ನುವಂಥ ಭೀತಿ ಪಕ್ಷದವರಿಗೆ ಇರಬಹುದು. ಆದರೆ ಅದನ್ನು ಯೋಗ್ಯಾಯೋಗ್ಯ ಪರಾಮರ್ಶೆ ಮಾಡಿ ಯಾವುದನ್ನು ಮುಂದುವರಿಸಬೇಕು, ಯಾವುದನ್ನು ಕಡಿತಗೊಳಿಸಬೇಕು ಅದನ್ನು ಪರಾಮರ್ಶಿಸಿ ಯೋಗ್ಯ ಕ್ರಮ ಕೈಗೊಂಡ್ರೆ ಒಳ್ಳೆಯದಾಗುವಂಥ ನಿರೀಕ್ಷಣೆ ಇದೆ. ಸದ್ಯದ ಮಟ್ಟಿಗೆ ಈ ಗೊಂದಲಗಳಿಂದ ದೂರಾಗಿ ರಾಜ್ಯದ ಸಮಗ್ರ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕನ್ನುವಂಥದ್ದು ನಮ್ಮ ಒಡಲಾಳದ ಆಶೆಯಾಗಿದೆ.
ಈ ಲಿಂಗಾಯತ ಸಮುದಾಯದವರಿಗೆ
ಇದು ಯಾವುದೇ ಒಂದು ಪಕ್ಷ, ಯಾವುದೇ ಒಂದು ಜಾತಿ, ಜನಾಂಗದ ಬಗ್ಗೆ ನಾವು ಇಚ್ಛೆಯನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸುವುದಿಲ್ಲ. ಆದರೆ ಯೋಗ್ಯತಾ ಸಂಪನ್ನರಿಗೆ ಸರ್ವರನ್ನೂ ಸಮಾನವಾಗಿ ಕಂಡು ಅಭಿವೃದ್ಧಿ ಪರವಾದಂಥ ಕಾರ್ಯಗಳಿಗೆ ಯಾರು ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡುವಂಥ ಪ್ರವೃತ್ತಿ ಇದೆ ಅಂಥವರಿಗೆ ಆದ್ಯತೆಯನ್ನು ಕೊಡುವಂಥದ್ದು ಒಳ್ಳೆಯದನ್ನುವಂಥ ಭಾವನೆ ನಮ್ಮದಾಗಿದೆ.
ಅಪ್ಪ, ಈಗ ನಮ್ಮ ಸಮುದಾಯದವರು ಅಂದ್ರೆ ಲಿಂಗಾಯತ ಸಮುದಾಯದವರಿಗೆ ಯಾವ ಹುದ್ದೆ ಕೊಡಬೇಕು ಅನ್ನುವಂಥದ್ದು ಒಂದು ನಿರೀಕ್ಷೆ ಇದೆ. ಯಾಕಂದ್ರೆ ಸಿಎಂ ಬದಲಾವಣೆಯಿಂದ ಹಿಡಿದು 3 DCM ಹುದ್ದೆಗಳಿಗೂ ಸಮುದಾಯದವರ ಒಂದು ಬೇಡಿಕೆಗಳಿದ್ದಾವೆ.
ಈಗ ವೀರೇಂದ್ರ ಪಾಟೀಲ್ ಹಿಡಿದು.
ಈಗಾಗಲೇ ವೀರಶೈವ ಲಿಂಗಾಯತ ಸಮುದಾಯದ ಜನ ಸದ್ಯದ ಪರಿಸ್ಥಿತಿಯಲ್ಲಿ ಏನಾದರೂ ಏರುಪೇರಾದ್ರೆ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅನ್ನುವಂಥ ಒಂದು ಮಾತು ಕೂಡ ಬರ್ತಾ ಇದೆ. ಬಹುಶಃ ಕೊಟ್ಟರೂ ತಪ್ಪೇನೂ ಅಲ್ಲ. ಯಾಕೆಂದರೆ ಬಹುಸಂಖ್ಯಾತರಂಥ ವೀರಶೈವ ಲಿಂಗಾಯತ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟಿರುವ ಕಾರಣ ರಾಜ್ಯದ ಕಾಂಗ್ರೆಸ್ ಪಕ್ಷದ ಹಿರಿಯರು ಕೆಲವು ಜನ ಇದ್ದಾರೆ, ಉತ್ಸಾಹಿ ಯುವಕರು ಕೂಡ ಇದ್ದಾರೆ. ಅಂಥವರನ್ನು ಗುರುತಿಸಿ ಜವಾಬ್ದಾರಿ ವಹಿಸಿದರೆ ಅವರು ಚೆನ್ನಾಗಿ ರಾಜ್ಯದ ಕಾರ್ಯಭಾರವನ್ನು ನಿರ್ವಹಿಸಬಹುದು ಅನ್ನುವಂಥ ವಿಚಾರ ಇದೆ. ಒಂದು ವೇಳೆ ಅಕಸ್ಮಾತ್ ಮುಖ್ಯಮಂತ್ರಿ ಸ್ಥಾನ ಇಲ್ಲದೇ ಇದ್ದರೆ ಯಾವುದಾದರೂ ಉನ್ನತವಾದಂತಹ ಸ್ಥಾನ, ಈಗ DCM ಹುದ್ದೆನೂ ಕೂಡ 3 ವರ್ಗದವರಿಗೆ ಕೊಡಬೇಕನ್ನುವಂಥ ಅಹವಾಲು ಕೆಲವರಿಗಿದೆ. ಆದರೆ ಅದು ಪಕ್ಷದ ವರಿಷ್ಠರಿಗೆ ಬಿಟ್ಟಿರುವಂಥದ್ದು. ಅಂತಹ ಸಂದರ್ಭ ಬಂದಾಗ ವೀರಶೈವ ಲಿಂಗಾಯತ ಸಮುದಾಯದ ಧುರೀಣರನ್ನೂ ಕೂಡ ಒಂದು ಮುಖ್ಯವಾದಂಥ ವಾಹಿನಿಯಲ್ಲಿ ಗುರುತಿಸಿ ಅವಕಾಶವನ್ನು ಕಲ್ಪಿಸಿಕೊಟ್ರೆ ಪಕ್ಷಕ್ಕೇ ಹೆಚ್ಚಿನ ಒಂದು ಲಾಭ, ಒಳ್ಳೆಯದಾಗಲಿಕ್ಕೆ ಕಾರಣ ಆಗ್ಬೋದು ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಮ್ಮ ವಿಚಾರಧಾರೆ ಅಂತ ಯಾರಿಗೆ DCM ಹುದ್ದೆ ಕೊಟ್ಟರೆ ಸೂಕ್ತ?
ಸಿಎಂ ಅಥವಾ Veerendra Patil ಹಿಡಿದು ಇಲ್ಲಿಯವರೆಗೆ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿಗಳು ವೀರಶೈವ ಲಿಂಗಾಯತರು ಕೊಟ್ಟೇ ಇಲ್ಲ.
CM ಅಥವಾ DCM Lingayat ಸಮುದಾಯ
ಹೀಗಾಗಿ ಈಗೊಂದು ಯಾಕಂದ್ರೆ ಈ ಸಾರಿ ಅತಿ ಹೆಚ್ಚು ವೀರಶೈವ ಲಿಂಗಾಯತರು ಬೆಂಬಲಿಸತಕ್ಕಂತ ಸಮಯ ಈ ಸಂದರ್ಭದಲ್ಲಿ ಈಗ ಬದಲಾವಣೆ ಆಗಿದ್ದೇ ಅದರಲ್ಲಿ.
ಯಾವ ವ್ಯಕ್ತಿಗೆ ಕೊಟ್ಟರೆ ಉತ್ತಮ?
ಕಾಂಗ್ರೆಸ್ ಪಕ್ಷದಲ್ಲಿ ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಇಲ್ಲಿವರೆಗೆ ಆ ಉನ್ನತ ಸ್ಥಾನವನ್ನು ವೀರಶೈವ ಲಿಂಗಾಯತ ಸಮಾಜಕ್ಕೆ ಸಿಕ್ಕಿಲ್ಲ. ಆದರೆ ಕಳೆದ ಚುನಾವಣೆಯಲ್ಲಿ ಹೆಚ್ಚು ಕಾಂಗ್ರೆಸ್ಸನ್ನು ಬೆಂಬಲಿಸಿರುವ ಕಾರಣ ವೀರಶೈವ ಲಿಂಗಾಯತ ಸಮುದಾಯದ ಹಿರಿಯ ನಾಯಕರಾದಂಥ ಶಾಮನೂರು ಶಿವಶಂಕರಪ್ಪನವರಾಗಿರ್ಬೋದು, MB ಪಾಟೀಲರಾಗಿರ್ಬೋದು, ಈಶ್ವರ ಖಂಡ್ರೆಯವರಾಗಿರ್ಬೋದು, ಇನ್ನೂ ಅನೇಕ ಪಟ್ಟಿನೇ ಇರ್ಬೋದು. ಬಹುಶಃ ಇಂಥವರಲ್ಲಿ ಯಾರಿಗಾದರೂ ಒಬ್ಬರಿಗೆ ಜವಾಬ್ದಾರಿ ಕೊಟ್ಟರೆ ರಾಜ್ಯದ ಜನತೆಗೆ ಇನ್ನೂ ಒಂದು ಉತ್ತಮವಾದಂಥ ಆಡಳಿತ ಕೊಡಲಿಕ್ಕೆ ಸಾಧ್ಯವಾದೀತು ಅನ್ನುವಂಥ ಆಶಾದಾಯಕ ಭಾವನೆಯೂ ಕೂಡ ನಮ್ಮದಾಗಿದೆ.
5 ವರ್ಷ ಸರ್ಕಾರ ಕಂಪ್ಲೀಟ್ ಮಾಡುತ್ತಾ ಅನ್ಸುತ್ತಾ ಸರ್? ಈ ಎಲ್ಲಾ ವಿಚಾರಗಳನ್ನ ಬೆಳವಣಿಗೆಯನ್ನು ನೋಡ್ತಾ ಹೋದ್ರೆ.
ರಾಜಕೀಯ ವಿಚಾರವಾಗಿ ನಾವೇನು ಹೆಚ್ಚು ಹೇಳಿಕೆ ಇಚ್ಛೆ ಪಡೋದಿಲ್ಲ. ಆದರೆ ಆಯಾ ಪಕ್ಷದ ಶಾಸಕರ ಮೇಲೆ ಅದು ಜವಾಬ್ದಾರಿ ಇರ್ತಾ ಇದೆ. ವಿನಾಕಾರಣ ಗೊಂದಲದ ಹೇಳಿಕೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾವ ಕಾಲದಲ್ಲಿ ಏನೇನು ಆಗಬೇಕು ಅದು ಹಾಗೇ ಆಗ್ತಾ ಇದೆ ಹೊರತು.